Hi friends, welcome to Kannada moral stories. ಮಧ್ಯರಾತ್ರಿ ಜೋರಾಗಿ ಸುರಿಯುತ್ತಿದ್ದ ಮಳೆ, ಗುಡುಗು ಮಿಂಚಿಗೆ ಸಂಜಯ್ಗೆ ಎಚ್ಚರವಾಗಿತ್ತು. ಸಂಜಯ್ ಎದ್ದು ಕಿಟಕಿಯ ಬಳಿ ನಿಂತು ಮಳೆಯನ್ನೇ ನೋಡ್ತಾ ಇದ್ದ. ಅಷ್ಟರಲ್ಲೇ ಕರೆಂಟ್ ಕೂಡ ಹೊರಟೋಗಿತ್ತು. ಒಂಟಿಯಾಗಿದ್ದ ಸಂಜಯ್ ತನ್ನ ಜೀವನವನ್ನು ನೆನೆಸಿಕೊಂಡು ತುಂಬಾ ದುಃಖ ಪಡ್ತಾ ಇದ್ದ. ರಾತ್ರಿ ಸುಮಾರು ಹನ್ನೆರಡು ಗಂಟೆ ಆಗ್ತಾ ಇತ್ತು. ಮಳೆ ಇನ್ನೂ ಜೋರಾಗಿ ಬರ್ತಾನೆ ಇತ್ತು. ಸಂಜಯ್ ಈಗ ಕಿಟಕಿಯನ್ನು ಮುಚ್ಚಿ ಮಲಗೋಣ ಅಂತ ತನ್ನ ರೂಮಿಗೆ ಹೋಗ್ತಾನೆ. ಅಷ್ಟರಲ್ಲೇ ಅವನ ಮನೆಯ ಬಾಗಿಲು ಯಾರೋ ತಟ್ಟಿದ ಹಾಗಾಯಿತು. ಈ ಮಧ್ಯರಾತ್ರಿಯಲ್ಲಿ ಇಷ್ಟೊಂದು ಜೋರು ಮಳೆಯಲ್ಲಿ ಯಾರು ಬಂದಿರಬಹುದು ಎಂದುಕೊಂಡು ಸಂಜಯ್ ಈಗ ನಿಧಾನವಾಗಿ ಬಾಗಿಲ ಕಡೆ ಹೋಗ್ತಾನೆ. ಅವನ ಹೃದಯ ಜೋರಾಗಿ ಹೊಡ್ಕೊಳ್ತಾ ಇತ್ತು. ಯಾರಿರಬಹುದು, ಏನಾಗಿರಬಹುದು ಅಂತ ಹೇಳಿ. ಬಾಗಿಲನ್ನು ತೆರೆದಾಗ ಎದುರುಗಡೆ ಇದ್ದ ಆ ದೃಶ್ಯವನ್ನು ನೋಡಿ ಅವನು ಒಮ್ಮೆಲೆ ಶಾಕ್ ಆಗಿದ್ದ. ಯಾಕೆಂದ್ರೆ ಬಾಗಿಲ ಬಳಿ ಯಾರೋ ಒಬ್ಬ ಹೆಣ್ಣು ನಿಂತುಕೊಂಡಿದ್ಲು. ಆಕೆ ಮಳೆಯಲ್ಲಿ ಪೂರ್ತಿಯಾಗಿ ನೆನೆದು ಹೋಗಿದ್ಲು. ಆಕೆಯ ಮುಖದಲ್ಲಿ ಭಯ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಸಂಜಯ್ನನ್ನು ನೋಡಿ ಆಕೆ ಕೈ ಜೋಡಿಸಿ, ಸರ್ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಬಸ್ ಮಿಸ್ ಆಗಿ ದಾರಿ ಕಾಣದೆ ಈ ಕಡೆ ಬಂದ್ಬಿಟ್ಟಿದ್ದೀನಿ. ದಯವಿಟ್ಟು ಈ ರಾತ್ರಿ ಕಳೆಯಲು ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ಕೊಡ್ತೀರಾ? ಹೊರಗೆ ತುಂಬಾ ಮಳೆ ಬರ್ತಾ ಇದೆ, ಬೆಳಿಗ್ಗೆಯಾದ ತಕ್ಷಣ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ ಅಂತ ಅವಳು ನಡುಗುತ್ತಲೇ ಕೇಳ್ಕೊಳ್ತಾ ಇದ್ಲು. ಸಂಜಯ್ ಈಗ ಯೋಚಿಸ್ತಾ ಇದ್ದ, ಈಕೆ ಯಾರೋ ಏನೋ ಗೊತ್ತಿಲ್ಲ, ನಾನು ಬೇರೆ ಮನೆಯಲ್ಲಿ ಒಂಟಿಯಾಗಿದ್ದೀನಿ, ನಾನು ಹೆಂಡತಿಯನ್ನು ಬಿಟ್ಟವನು, ಈ ಹಳ್ಳಿಯ ಜನ ಯಾವಾಗಲೂ ನನ್ನನ್ನೇ ಗಮನಿಸ್ತಾ ಇರ್ತಾರೆ, ನಾನು ಏನಾದರೂ ಮಾಡಿ ಸಿಕ್ಕಿ ಹಾಕಿಕೊಳ್ಳಬೇಕು ಅಂತ ಅವರು ಯೋಚಿಸ್ತಾ ಇರ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಮಧ್ಯರಾತ್ರಿಯಲ್ಲಿ ಒಂಟಿ ಹೆಣ್ಣನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಎಷ್ಟು ಸರಿ? ಈ ವಿಷಯ ಅಪ್ಪಿತಪ್ಪಿ ಊರಿನವರಿಗೇನಾದ್ರೂ ಗೊತ್ತಾದ್ರೆ ಅವರು ನನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಅವರು ನನ್ನ ಬಗ್ಗೆ ವಿಧ ವಿಧವಾಗಿ ಮಾತನಾಡ್ಕೊಳ್ತಾರೆ ಅಂತ ಅವನು ಈಗ ಯೋಚಿಸೋಕೆ ಶುರು ಮಾಡ್ತಾನೆ. ಆದರೆ ಹೊರಗೆ ಜೋರಾಗಿ ಮಳೆ ಸುರಿತಾ ಇತ್ತು, ಗುಡುಗು ಮಿಂಚು ಕೂಡ ಇತ್ತು, ಸಿಡಿಲು ಕೂಡ ಬೀಳ್ತಾ ಇತ್ತು. ಒಂಟಿಯಾಗಿರುವ ಈ ಮಹಿಳೆಯನ್ನು ಹೊರಗೆ ನಿಲ್ಲಿಸುವುದು ಅದು ಸರಿಯಲ್ಲ ಅಂತ ಸಂಜಯ್ ಮನಸ್ಸು ಹೇಳ್ತಾ ಇತ್ತು. ಆಕೆಯ ಪರಿಸ್ಥಿತಿ ನೋಡಿ ಸಂಜಯ್ ಈಗ ಆಕೆಯನ್ನು ಮನೆಯೊಳಗೆ ಕರೆದುಕೊಂಡ. ಒಳಗೆ ಬನ್ನಿ, ಬೆಳಿಗ್ಗೆ ಆದ ತಕ್ಷಣ ಇಲ್ಲಿಂದ ಹೊರಡಬಹುದು ಎಂದು ಹೇಳುತ್ತಾ ಆಕೆಯನ್ನು ಮನೆಯೊಳಗೆ ಕರೆದುಕೊಳ್ತಾನೆ. ಆಕೆ ಪೂರ್ತಿ ನೆನೆಗಿದ್ದು ಹೋಗಿದ್ಲು. ಅವಳಿಗೆ ಒಂದು ಟವೆಲ್ ಅನ್ನು ಕೊಡ್ತಾನೆ. ಆಕೆಯನ್ನು ಹಾಲಿನಲ್ಲಿ ಕುಳಿತುಕೊಳ್ಳಲು ಹೇಳಿ ಸಂಜಯ್ ಈಗ ಅಡುಗೆ ಮನೆಗೆ ಹೋಗಿ ಆಕೆಗಾಗಿ ಬಿಸಿ ಬಿಸಿ ಕಾಫಿಯನ್ನು ರೆಡಿ ಮಾಡ್ತಾ ಇದ್ದ. ಕಾಫಿಯನ್ನು ತೆಗೆದುಕೊಂಡು ಆಕೆಯ ಬಳಿ ಬಂದಾಗ ಸಂಜಯ್ ಆಕೆಯನ್ನು ನೋಡಿ ತುಂಬಾ ಗಾಬರಿ ಪಟ್ಕೊಳ್ತಾನೆ. ಆಕೆ ಭಯದಿಂದ ತುಂಬಾ ಅಳ್ತಾ ಇದ್ಲು. ಏನಾಯ್ತು, ಯಾಕೆ ಆ ರೀತಿ ಅಳ್ತಾ ಇದ್ದೀರಾ, ನೀವು ಚೆನ್ನಾಗಿದ್ದೀರಾ ತಾನೆ ಎಂದು ಸಂಜಯ್ ಆಕೆಯನ್ನು ಕೇಳ್ತಾನೆ. ಆ ಮಾತುಗಳನ್ನು ಕೇಳಿ ಆಕೆ ತಕ್ಷಣ ತನ್ನ ಕಣ್ಣೀರನ್ನು ಒರೆಸಿಕೊಂಡು, ಇಲ್ಲ ಇಲ್ಲ ಸರ್, ಏನೂ ಇಲ್ಲ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ ನನಗೆ ಅಂತ ಹೇಳ್ತಾಳೆ. ಆದ್ರೆ ಆಕೆ ಹೇಳುತ್ತಿರುವ ಮಾತುಗಳು ಸುಳ್ಳು ಅಂತ ಸಂಜಯ್ಗೆ ಅರ್ಥವಾಗಿತ್ತು.
ಆಕೆಯ ಕಣ್ಣುಗಳಲ್ಲಿ ತುಂಬಾ ದುಃಖ ಮತ್ತು ಭಯ ಕಾಣಿಸ್ತಾ ಇತ್ತು. ಆದ್ರೆ ಅದರ ಬಗ್ಗೆ ವಿಚಾರಿಸಲು ನಾನು ಯಾರು ಎಂದುಕೊಂಡು, ನೋಡಮ್ಮ, ನೀನು ನಮ್ಮ ಮನೆಯಲ್ಲಿ ಸುರಕ್ಷಿತವಾಗಿ ಇರ್ತೀಯ, ಇಲ್ಲಿ ಹೆದರ್ಕೊಳ್ಳುವ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಮಲಗಬಹುದು ಅಂತ ಹೇಳಿ ಸಂಜಯ್ ಆಕೆಗೆ ತನ್ನ ಮನೆಯಲ್ಲಿದ್ದ ತನ್ನ ತಾಯಿಯ ಸೀರೆಯನ್ನು ಕೊಟ್ಟು ಮಲಗಲು ಚಾಪೆ ಹಾಸಿಗೆ ಕೂಡ ಕೊಟ್ಟು ಸೈಲೆಂಟ್ ಆಗಿ ತನ್ನ ರೂಮಿಗೆ ಹೋಗಿ ಮಲ್ಕೊಳ್ತಾನೆ. ಆದ್ರೆ ಸಂಜಯ್ಗೆ ನಿದ್ದೆನೆ ಬರ್ತಾ ಇರ್ಲಿಲ್ಲ. ಈ ಮಹಿಳೆ ಯಾರು? ಇಷ್ಟು ಮಧ್ಯರಾತ್ರಿಯಲ್ಲಿ ಇಂತಹ ಮಳೆಯಲ್ಲಿ ಆಕೆ ಹೊರಗೆ ಏನ್ ಮಾಡ್ತಾ ಇದ್ದಾಳೆ? ಆಕೆ ಏತಕ್ಕಾಗಿ ಅಳ್ತಾ ಇದ್ದಾಳೆ ಎನ್ನುವ ಪ್ರಶ್ನೆಗಳು ಅವನ ಮನಸ್ಸಿನಲ್ಲಿ ಓಡ್ತಾ ಇದ್ವು. ರಾತ್ರಿ ಸುಮಾರು ಮೂರು ಗಂಟೆಯ ಸಮಯದಲ್ಲಿ ಮನೆಯಲ್ಲಿ ಯಾರೋ ಮಾತನಾಡುತ್ತಿರುವ ಶಬ್ದಗಳು ಕೇಳಿಸ್ತಾ ಇದ್ವು. ಸಂಜಯ್ಗೆ ಆಗ ತಾನೇ ಇನ್ನೂ ನಿದ್ದೆ ಹತ್ತಿತ್ತು. ಅವನು ಇನ್ನೂ ಆಗ ತಾನೇ ಮಲಗಿದ್ದ. ಆ ಶಬ್ದ ಕೇಳಿ ಗಾಬರಿಯಾಗಿ ಎದ್ದು ಬಾಗಿಲ ಬಳಿ ಬಂದು ನಿಧಾನವಾಗಿ ಆ ಶಬ್ದಗಳನ್ನು ಕೇಳಿಸಿಕೊಂಡ. ಆ ಮಹಿಳೆ ಯಾರ ಜೊತೆಯೋ ಫೋನಿನಲ್ಲಿ ಮಾತನಾಡ್ತಾ ಇದ್ಲು. ಆಕೆ ಹೇಳ್ತಾ ಇದ್ಲು, ನನ್ನಿಂದ ಇನ್ನು ಇದೆಲ್ಲವನ್ನು ಸಹಿಸಲು ಸಾಧ್ಯವಾಗೋದಿಲ್ಲ. ನೀವು ನನ್ನ ಜೀವನವನ್ನು ಹಾಳು ಮಾಡಿಬಿಟ್ರಿ. ನಾನು ಸತ್ರೂ ಪರವಾಗಿಲ್ಲ, ಆದ್ರೆ ಆ ಮನೆಗೆ ಮಾತ್ರ ನಾನು ಬರೋದಿಲ್ಲ ಅಂತ ಆಕೆ ಅಳುತ್ತಾ ಹೇಳ್ತಾ ಇದ್ಲು. ಆಕೆಯ ದುಃಖ ಮತ್ತು ಕಣ್ಣೀರು ಇವೆಲ್ಲವನ್ನು ಕೇಳಿಸಿಕೊಂಡ ಸಂಜಯ್ಗೆ ಒಂದು ಕ್ಷಣ ಭಯವಾಗಿತ್ತು. ಫೋನ್ ಕಟ್ ಮಾಡಿದ ನಂತರ ಆ ಮಹಿಳೆ ಈಗ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಸಂಜಯ್ಗೆ ಅನ್ನಿಸ್ತಾ ಇತ್ತು, ಈಕೆ ತುಂಬಾ ಕಷ್ಟದಲ್ಲಿದ್ದಾಳೆ, ಯಾವುದೋ ತೊಂದರೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರಬಹುದು ಎಂದುಕೊಂಡು ಈಗ ಅವನು ರೂಮಿನಿಂದ ಹೊರಗೆ ಬಂದು ಆ ಮಹಿಳೆಯ ಎದುರುಗಡೆ ನಿಂತುಕೊಳ್ತಾನೆ. ಸಂಜಯ್ನನ್ನು ಅಲ್ಲಿ ನೋಡಿ ಆಕೆ ಒಮ್ಮೆಲೆ ಶಾಕ್ ಆಗಿದ್ಲು. ಆಕೆ ಭಯ ಪಡ್ತಾ ಇದ್ಲು. ಸಂಜಯ್ ಈಗ ಆ ಮಹಿಳೆಯ ಹತ್ತಿರ ಬಂದು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು, ಇಷ್ಟಕ್ಕೂ ನೀವು ಯಾರು? ಈ ಮಧ್ಯರಾತ್ರಿಯಲ್ಲಿ ಇಷ್ಟೊಂದು ಮಳೆಯಲ್ಲಿ ಒಂಟಿಯಾಗಿ ಎಲ್ಲಿ ಹೋಗ್ತಾ ಇದ್ದೀರಾ? ಇಷ್ಟಕ್ಕೂ ನಿಮ್ಮ ಕತೆ ಏನು ಅಂತ ಕೇಳಿದಾಗ ಒಂದು ಕ್ಷಣ ಅವಳು ಗಾಬರಿಯಾಗಿದ್ಲು. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ಆಕೆ ಅಳುತ್ತಾ ತನ್ನ ಕತೆ ಹೇಳಿದ್ಲು. ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ನನ್ನ ಹೆಸರು ಶಾಂತ. ನನ್ನ ಗಂಡ ಪ್ರತಿದಿನ ಪ್ರತಿ ಕ್ಷಣ ನನಗೆ ನರಕ ತೋರಿಸ್ತಾ ಇದ್ದ. ಚೆನ್ನಾಗಿ ಕುಡಿದು ಬಂದು ನನ್ನನ್ನು ಚೆನ್ನಾಗಿ ಹೊಡಿತಾ ಇರ್ತಾನೆ. ಅತ್ತೆ ಮಾವ ಕೂಡ ನನಗೆ ತುಂಬಾ ಕಾಟ ಕೊಡ್ತಾ ಇದ್ರು. ಮೈದುನರು ನನ್ನ ಮೇಲೆ ಕೆಟ್ಟ ದೃಷ್ಟಿ ಇಟ್ಟಿದ್ರು. ಅವರ ಕಾಟವನ್ನು ತಡೆಯಲಾಗದೆ ನಾನು ಆ ಮನೆ ಬಿಟ್ಟು ಓಡಿ ಬಂದುಬಿಟ್ಟಿದ್ದೀನಿ. ಆಕೆಯ ಮಾತುಗಳನ್ನು ಕೇಳಿ ಅವನ ಮನಸ್ಸಿನಲ್ಲಿ ತನ್ನ ಹಳೆಯ ಜ್ಞಾಪಕಗಳು ನೆನಪಿಗೆ ಬರ್ತಾ ಇದ್ವು. ಅವನ ಹೆಂಡತಿ ಕೂಡ ಅದೇ ರೀತಿ ಹೇಳಿದ್ಲು, ನನಗೆ ನಿಮ್ಮ ಜೊತೆ ಜೀವನ ನಡೆಸಲು ಇಷ್ಟವಿಲ್ಲ ಅಂತ. ಆದ್ರೆ ಸಂಜಯ್ ಯಾವತ್ತೂ ತನ್ನ ಹೆಂಡತಿಯ ಮೇಲೆ ಕೈ ಎತ್ತಿರ್ಲಿಲ್ಲ. ಪ್ರೀತಿ ಇಲ್ಲದ ಕಡೆ ಸೇರಿ ಜೀವಿಸಲು ಸಾಧ್ಯವಿಲ್ಲ ಅಂತ ತನ್ನ ಹೆಂಡತಿಯನ್ನು ಅವನು ಕಳಿಸ್ಕೊಟ್ಟು ಬಿಟ್ಟಿದ್ದ, ಅವಳು ಇಷ್ಟಪಟ್ಟವನ ಜೊತೆ. ಆದರೆ ಶಾಂತಾಳ ಪರಿಸ್ಥಿತಿ ಆ ರೀತಿಯಾಗಿರ್ಲಿಲ್ಲ. ಗಂಡನ ಮನೆಯವರು ಅವಳಿಗೆ ವಿರುದ್ಧವಾಗಿ ನಿಂತುಕೊಂಡಿದ್ರು.
ಸಂಜಯ್ ಈಗ ಶಾಂತನನ್ನು ಕೇಳ್ತಾನೆ, ಹಾಗಾದ್ರೆ ನೀವು ಈಗ ಎಲ್ಲಿ ಹೋಗ್ಬೇಕು ಅಂದ್ಕೊಳ್ತಾ ಇದ್ದೀರಾ? ನನಗೆ ಗೊತ್ತಿಲ್ಲ ನಾನು ಎಲ್ಲಿ ಹೋಗ್ಬೇಕು ಅಂತ. ಟ್ರೈನ್ ಎಲ್ಲಿಗೆ ಕರೆದುಕೊಂಡು ಹೋಗುತ್ತೋ ನಾನು ಅಲ್ಲಿಗೆ ಹೊರಟೋಗ್ತೀನಿ. ನನ್ನನ್ನು ಯಾರೂ ಗುರುತಿಸದ ಒಂದು ಸ್ಥಳಕ್ಕೆ ಹೊರಟು ಹೋಗಿ ನನ್ನ ಜೀವನವನ್ನು ನಾನು ಹೇಗೋ ನಡೆಸ್ಕೊಳ್ತೀನಿ. ಆಕೆಯ ಪರಿಸ್ಥಿತಿ ನೋಡಿ ಆಕೆಗೆ ಏನು ಹೇಳಬೇಕೋ ಸಂಜಯ್ಗೆ ಅರ್ಥವಾಗ್ಲಿಲ್ಲ. ಸರಿ, ಈಗ ನೀವು ಆರಾಮವಾಗಿ ಮಲಗಿ, ಬೆಳಿಗ್ಗೆ ನಾನು ನಿಮ್ಮನ್ನು ರೈಲ್ವೆ ಸ್ಟೇಷನ್ನಲ್ಲಿ ಬಿಟ್ಟು ಬರ್ತೀನಿ ಅಂತ ಹೇಳ್ತಾನೆ ಸಂಜಯ್. ಅವನು ಈಗ ತನ್ನ ರೂಮಿಗೆ ಹೋಗಿ ಮಲಗಿಕೊಳ್ತಾನೆ. ಆದ್ರೆ ರಾತ್ರಿ ಒಂಟಿ ಮಹಿಳೆ ಸಂಜಯ್ ಮನೆಗೆ ಬರುವ ದೃಶ್ಯವನ್ನು ಆ ಊರಿನ ಕೆಲವರು ನೋಡಿಬಿಟ್ಟಿದ್ರು. ಬೆಳಗಿನ ಜಾವ ಈ ವಿಷಯ ಊರಲ್ಲೆಲ್ಲ ಕಾಡ್ಗಿಚ್ಚಿನಂತೆ ಹಬ್ಬಿಬಿಟ್ಟಿತ್ತು. ಬೆಳಿಗ್ಗೆ ಐದು ಗಂಟೆಯೆಲ್ಲ ಸಂಜಯ್ ಮನೆ ಎದುರುಗಡೆ ಊರಿನವರೆಲ್ಲರೂ ಬಂದು ಸೇರಿದ್ರು. ಸಂಜಯ್, ತಕ್ಷಣ ಹೊರಗೆ ಬಾ ಎಂದು ಅವರೆಲ್ಲ ಜೋರಾಗಿ ಕಿರುಚಾಡ್ತಾ ಇದ್ರು. ಆ ಶಬ್ದಗಳನ್ನು ಕೇಳಿ ಸಂಜಯ್ ಗಾಬರಿಯಿಂದ ಎದ್ದು ಹೊರಗೆ ಬಂದಿದ್ದ. ಮನೆಯ ಮುಂದೆ ಹಳ್ಳಿಯ ಅಷ್ಟೂ ಜನ ಮತ್ತು ಊರಿನ ಹಿರಿಯರು ಕೂಡ ಬಂದು ನಿಂತುಕೊಂಡಿದ್ರು. ಅವರೆಲ್ಲರೂ ತುಂಬಾ ಕೋಪದಿಂದ ಅವನನ್ನೇ ಗುರಾಯಿಸಿ ನೋಡ್ತಾ ಇದ್ರು. ಸಂಜಯ್ ಗಾಬರಿಯಿಂದ, ಏನಾಯ್ತು, ಇದೆಲ್ಲ ಏನು ನಡೀತಾ ಇದೆ ಅಂತ ಕೇಳ್ತಾನೆ. ನಿನ್ನೆ ರಾತ್ರಿ ನಿನ್ನ ಮನೆಗೆ ಬಂದ ಆ ಮಹಿಳೆ ಯಾರು? ನಿನ್ನ ಹೆಂಡತಿ ಬಿಟ್ಟು ಹೋದ ನಂತರ ನೀನು ಸಂಸ್ಕಾರವನ್ನು ಕೂಡ ಬಿಟ್ಬಿಟ್ಟಿದ್ಯಾ? ಸಂಜಯ್ ಈಗ ಗಾಬರಿಯಾಗಿ ಹೇಳ್ದ, ಇಲ್ಲ ಅಧ್ಯಕ್ಷರೇ, ಆ ರೀತಿ ಏನೂ ಇಲ್ಲ. ನೀವು ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಆ ಮಹಿಳೆ ಮಧ್ಯರಾತ್ರಿ ಜೋರು ಮಳೆಯಲ್ಲಿ ದಾರಿ ಕಾಣದೆ ನಮ್ಮ ಮನೆ ಬಳಿ ಬಂದಿದ್ರು ಅಷ್ಟೇ. ಮನುಷ್ಯತ್ವದಲ್ಲಿ ನಾನು ಆ ಮಹಿಳೆಗೆ ಮನೆಯಲ್ಲಿ ಸ್ವಲ್ಪ ಜಾಗ ಕೊಟ್ಟೆ ಅಂತ ಸಂಜಯ್ ಅವರಿಗೆ ವಿವರಿಸಲು ತುಂಬಾ ಪ್ರಯತ್ನ ಪಡ್ತಾ ಇದ್ದ. ಆದರೆ ಊರಿನವರ ಕೋಪ ಮಾತ್ರ ತಣ್ಣಗೆ ಆಗ್ತಾನೆ ಇರ್ಲಿಲ್ಲ. ಅಷ್ಟರಲ್ಲೇ ಮನೆ ಒಳಗಿಂದ ಶಾಂತ ಕೂಡ ಹೊರಗೆ ಬಂದಿದ್ಲು. ಶಾಂತಾಳನ್ನು ನೋಡಿ ಅವರೆಲ್ಲರೂ ಒಂದು ಕ್ಷಣ ಸೈಲೆಂಟ್ ಆಗ್ಬಿಟ್ಟಿದ್ರು. ಆ ಊರಿನ ಒಬ್ಬ ವಯಸ್ಸಾದ ಮಹಿಳೆ ಸುಮತಿ ಶಾಂತಾಳನ್ನು ನೋಡಿ ಅವಳು ಶಾಕ್ ಆಗಿದ್ಲು. ಯಾಕೆಂದ್ರೆ ಆ ಸುಮತಿ ಶಾಂತಾಳ ಅತ್ತೆಯ ಸ್ವಂತ ತಂಗಿಯಾಗಿದ್ಲು. ಆಕೆ ಶಾಂತಾಳನ್ನು ಗುರುತಿಸಿಬಿಟ್ಲು. ಇವಳು ನನ್ನ ಅಕ್ಕನ ಸೊಸೆ, ಇವಳ ಗಂಡ ತುಂಬಾ ಒಳ್ಳೆಯವನು, ಅತ್ತೆ ಮನೆಯವರು ಕೂಡ ತುಂಬಾ ಒಳ್ಳೆಯವರು. ದೇವರಂತಹ ಒಳ್ಳೆಯ ಕುಟುಂಬವನ್ನು ಬಿಟ್ಟು ಇವಳು ಇಲ್ಲಿ ಬಂದು ಈ ರೀತಿ ನೀಚ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಆಕೆ ಎಲ್ಲರ ಮುಂದೆ ಗಲಾಟೆ ಮಾಡಲು ಶುರು ಮಾಡ್ತಾಳೆ. ಆ ಮಹಿಳೆಯ ಮಾತನ್ನು ಕೇಳಿ ಶಾಂತ ಭಯದಿಂದ ನಡುಗ್ತಾ ನಿಂತ್ಕೊಂಡಿದ್ಲು. ಇಷ್ಟು ದೂರ ಓಡಿ ಬಂದ್ರು ಇಲ್ಲಿ ಕೂಡ ನನ್ನನ್ನು ಜನ ಗುರುತು ಹಿಡಿತಾ ಇದ್ದಾರೆ ಅಂತ ಅವಳು ತುಂಬಾ ಹೆದರ್ಕೊಂಡ್ಬಿಡ್ತಾಳೆ. ಈಗ ಊರಿನ ಎಲ್ಲ ಜನರು ಅನುಮಾನದಿಂದ ಅವಳನ್ನೇ ನೋಡ್ತಾ ಇದ್ರು. ನಾನು ಆ ಮನೆಯ ಸೊಸೆ ನಿಜ, ಆದ್ರೆ ನಾನು ಮತ್ತೆ ಆ ಮನೆಗೆ ಹೋಗೋದಿಲ್ಲ. ನನ್ನ ಗಂಡ ಅವನೊಬ್ಬ ರಾಕ್ಷಸ, ಅವನು ಪ್ರತಿದಿನ ಕುಡಿದು ಬಂದು ನನ್ನನ್ನು ಚೆನ್ನಾಗಿ ಹೊಡಿತಾನೆ. ಆ ಮನೆಯಲ್ಲಿ ನನಗೆ ಯಾವುದೇ ರೀತಿಯ ಸುರಕ್ಷೆ ಇಲ್ಲ. ನನ್ನಿಂದ ಇನ್ನು ಅದನ್ನೆಲ್ಲ ಸಹಿಸಲು ಸಾಧ್ಯವಾಗೋದಿಲ್ಲ. ನಾನು ಸತ್ರು ಸರಿ ಆ ಮನೆಗೆ ವಾಪಸ್ ಹೋಗೋದಿಲ್ಲ ಅಂತ ಶಾಂತ ಜೋರಾಗಿ ಅಳ್ತಾ ಹೇಳ್ತಾ ಇದ್ಲು.
ಆ ಹಳ್ಳಿಯವರಿಗೆ ಇದೊಂದು ಸಮಸ್ಯೆ ಅಂತ ಅನ್ನಿಸ್ಲೇ ಇಲ್ಲ. ಗಂಡ ಹೆಂಡತಿಯಾದ ಮೇಲೆ ಇದೆಲ್ಲ ಸಹಜವಾಗಿ ನಡೆಯುವ ಪ್ರಕ್ರಿಯೆ. ಅದಕ್ಕೋಸ್ಕರ ಮನೆ ಬಿಟ್ಟು ಓಡಿ ಬರುವುದು ಸರಿಯಲ್ಲ ಅಂತ ಅಲ್ಲಿರುವವರೆಲ್ಲರೂ ಗುಸುಗುಸು ಮಾತನಾಡ್ತಾ ಇದ್ರು. ಸ್ವಲ್ಪ ಸಮಯದಲ್ಲಿಯೇ ಅಲ್ಲಿಗೆ ಒಂದು ಜೀಪು ಬಂದು ಸಂಜಯ್ ಮನೆ ಮುಂದೆ ನಿಂತಿತ್ತು. ಅದರೊಳಗಿಂದ ನಾಲ್ಕು ಜನ ಗಂಡಸರು ಕೆಳಗೆ ಇಳಿದು ಬರ್ತಾರೆ. ಅದರಲ್ಲಿ ಶಾಂತಾಳ ಗಂಡ ಸುರೇಶ್ ಮತ್ತು ಅವಳ ಮೈದುನರಿದ್ರು. ಅವರು ತುಂಬಾ ಕೋಪವಾಗಿ ಬರ್ತಾ ಇದ್ರು. ಸುರೇಶ್ನ ತಮ್ಮಂದಿರು ಕೂಡ ತುಂಬಾ ಕೋಪ ಮಾಡ್ಕೊಂಡಿದ್ರು. ತನ್ನ ಹೆಂಡತಿಯನ್ನು ಅಲ್ಲಿ ಅಷ್ಟು ಜನರ ಮಧ್ಯೆ ನೋಡಿ ಸುರೇಶ್ ಕೋಪ ನೆತ್ತಿಗೇರಿಬಿಟ್ಟಿತ್ತು. ನನ್ನಿಂದ ತಪ್ಪಿಸಿಕೊಂಡು ಓಡಿ ಹೋಗಬಹುದು ಅಂದುಕೊಂಡಿದೀಯಾ ನೀನು ಅಂತ ಅವನು ಕೋಪವಾಗಿ ಕೂಗುತ್ತಾ ಶಾಂತಾಳ ಮುಂದೆ ಹೆಜ್ಜೆ ಹಾಕ್ತಾ ಅವಳ ಮುಂದೆ ಬಂದು ನಿಂತ್ಕೊಂಡಿದ್ದ. ಶಾಂತ ಗಾಬರಿಯಾಗಿ ಸಂಜಯ್ನ ಹಿಂದೆ ಓಡಿ ಬಚ್ಚಿಟ್ಕೊಳ್ತಾಳೆ. ಸುರೇಶ್ ಸಂಜಯ್ನನ್ನು ತಳ್ಳಿ ಹೆಂಡತಿಯ ಕೈಯನ್ನು ಹಿಡಿದುಕೊಂಡು ಅವಳನ್ನು ಎಳೆಯುತ್ತಾ ಹೊಡೆಯಲು ಮುಂದಾಗ್ತಾನೆ. ಅಷ್ಟರಲ್ಲಿಯೇ ಸಂಜಯ್ ಶಾಂತಾಳ ಮುಂದೆ ಬಂದು ನಿಂತ್ಕೊಳ್ತಾನೆ. ಸುರೇಶ್ ಸಂಜಯ್ನ ಕಾಲರನ್ನು ಹಿಡಿದುಕೊಂಡು, ಯಾರೋ ನೀನು, ನಿನಗೆಷ್ಟು ಧೈರ್ಯ ನನಗೆ ಅಡ್ಡ ಬರಲು, ನನ್ನ ಹೆಂಡತಿಯ ವಿಷಯದಲ್ಲಿ ಮಧ್ಯೆ ಬರಲು ನಿನಗೆ ಯಾವ ಅಧಿಕಾರವಿದೆ ಎಂದು ಅವನ ಮೇಲೆ ಕೂಗಾಡ್ತಾ ಇದ್ದ. ಈಗ ಆಕೆ ನಮ್ಮ ಊರಿನಲ್ಲಿದ್ದಾರೆ, ಆಕೆಗೆ ನೀನು ಯಾವುದೇ ರೀತಿಯ ಹಾನಿ ಮಾಡಲು ಸಾಧ್ಯವಿಲ್ಲ ಎಂದು ಸಂಜಯ್ ಹೇಳ್ತಾನೆ. ಅಷ್ಟರಲ್ಲಿಯೇ ಊರಿನ ಹಿರಿಯರು ಕೂಡ ಮುಂದೆ ಬಂದು, ಇದು ನಮ್ಮ ಊರು, ನಿನ್ನ ಊರಲ್ಲ, ನಮ್ಮ ಊರಿನಲ್ಲಿ ನೀನು ಗಲಾಟೆ ಮಾಡಲು ಸಾಧ್ಯವಿಲ್ಲ ಎಂದು ಸುರೇಶ್ನನ್ನು ಶಾಂತವಾಗಿಸಲು ಪ್ರಯತ್ನ ಪಡ್ತಾರೆ. ಆದ್ರೆ ಸುರೇಶ್ ಇನ್ನೂ ಜೋರಾಗಿ ಕೂಗುತ್ತಾ, ಏ ಸರ್ಪಂಚ್, ಇವಳು ನನ್ನ ಹೆಂಡತಿ, ಇವಳಿಗೆ ಸ್ವಲ್ಪ ಹುಚ್ಚು ಕೂಡ ಇದೆ, ಪ್ರತಿ ಸಣ್ಣ ಸಣ್ಣ ವಿಷಯಕ್ಕೂ ಗಲಾಟೆ ಮಾಡಿಕೊಂಡು ಮನೆ ಬಿಟ್ಟು ಹೊರಟು ಹೋಗ್ತಾಳೆ, ಇವಳಿಗೆ ನೀವು ಸಪೋರ್ಟ್ ಮಾಡಬೇಡಿ ಎಂದು ಅವರ ಮುಂದೆ ತಾನು ಒಳ್ಳೆಯವನ ರೀತಿ ತೋರಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದ. ಆದ್ರೆ ಆಗಲೇ ಶಾಂತ ಮುಂದೆ ಬಂದು, ಇಲ್ಲ ಇಲ್ಲ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, ನೀವೇ ನೋಡಿ ಇವನು ಮನುಷ್ಯನ ಅಥವಾ ರಾಕ್ಷಸನ, ನಿಮಗೆ ಅರ್ಥವಾಗುತ್ತೆ ಅಂತ ಹೇಳುತ್ತಾ ಅವಳು ತನ್ನ ದುಪ್ಪಟವನ್ನು ಪಕ್ಕಕ್ಕೆ ಸರಿಸಿ ತನ್ನ ಬೆನ್ನನ್ನು ಆ ಊರಿನ ಎಲ್ಲರಿಗೂ ತೋರಿಸ್ತಾಳೆ. ಶಾಂತಾಳ ಬೆನ್ನು ತುಂಬಾ ರಕ್ತ ಹೆಪ್ಪುಗಟ್ಟಿ ಕಪ್ಪು ಕಳೆಗಳಾಗಿದ್ವು. ಕೆಲವೊಂದು ಕಡೆ ಇನ್ನೂ ಹೊಸದಾಗಿ ರಕ್ತ ಸೋರ್ತಾ ಇತ್ತು. ಅವಳ ಸ್ಥಿತಿ ನೋಡಿ ಊರಿನವರೆಲ್ಲ ಒಂದು ಕ್ಷಣ ಅವಾಕ್ಕಾಗ್ಬಿಟ್ಟಿದ್ರು. ಅವಳ ಮೈ ಮೇಲೆ ಇದ್ದ ಆ ಗಾಯಗಳು ಅವಳು ಅನುಭವಿಸಿದ ಯಾತನೆಗೆ ಸಾಕ್ಷಿಗಳಾಗಿದ್ವು. ಇವನು ಎಷ್ಟೋ ಬಾರಿ ನನ್ನನ್ನು ಒಡೆದು ನನ್ನ ಕೈ ಮೂಳೆಗಳನ್ನು ಸಹ ಮುರಿದು ಹಾಕಿದ್ದ. ಈಗ ನಾನು ಇವನ ಜೊತೆ ಹೋದ್ರೆ ಇವನು ನನ್ನನ್ನು ಜೀವಂತವಾಗಿ ಬಿಡುವುದಿಲ್ಲ ಎಂದು ಶಾಂತ ಎಲ್ಲರ ಮುಂದೆ ಕೈ ಜೋಡಿಸಿ ಬೇಡ್ಕೊಳ್ತಾ ಇದ್ಲು. ಆಗ ಸುರೇಶ್ ಮುಂದೆ ಬಂದು, ಗಂಡ ಹೆಂಡತಿ ಅಂದಮೇಲೆ ಇಂತಹ ಸಣ್ಣ ಪುಟ್ಟ ವಿಷಯಗಳು ಮಾಮೂಲಿಯಾಗಿ ನಡೀತಾ ಇರ್ತವೆ. ಇಷ್ಟಕ್ಕೂ ಇವನು ಯಾರು ನನ್ನ ಹೆಂಡತಿಯನ್ನು ಇವನ ಮನೆಯಲ್ಲಿ ಇಟ್ಟುಕೊಳ್ಳಲು? ಸ್ವಂತ ಹೆಂಡತಿಯ ಜೊತೆ ಸಂಸಾರ ಮಾಡಲು ಯೋಗ್ಯತೆ ಇಲ್ಲದ ಇವನು ನನ್ನ ಹೆಂಡತಿಯನ್ನು ಹೇಗೆ ತಾನೇ ಇಟ್ಟುಕೊಳ್ಳಲು ಸಾಧ್ಯ ಎಂದು ಅವರು ಮತ್ತು ಅವನ ತಮ್ಮಂದಿರು ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾರೆ.
ಸಂಜಯ್ ಈಗ ಕೋಪವಾಗಿ ಹೇಳ್ತಾನೆ, ಹೌದು, ನಾನು ಡೈವರ್ಸ್ ಪಡೆದುಕೊಂಡವನು, ನನ್ನ ಸಂಸಾರ ಸರಿಯಾಗಿ ನಡೆಯಲಿಲ್ಲ ಅಂತ ಒಂದು ಹೆಣ್ಣು ಮಗು ಕಣ್ಣೀರು ಹಾಕ್ತಾ ಇದ್ರೆ ನಾನು ನೋಡಿಕೊಂಡು ಸುಮ್ಮನೆ ಇರೋದಿಲ್ಲ. ರಾಕ್ಷಸನ ರೀತಿ ನಡೆದುಕೊಳ್ಳುತ್ತಿರುವ ನಿನ್ನಂತಹವನ ಜೊತೆಯಲ್ಲಿ ಈಕೆಯನ್ನು ಕಳಿಸಿಕೊಡಲು ನಮಗ್ಯಾರಿಗೂ ಇಷ್ಟವಿಲ್ಲ ಎಂದು ಅವನು ಕೋಪವಾಗಿ ಹೇಳ್ದ. ಆಗಲೇ ಊರಿನ ಸರ್ಪಂಚ್ ಹೇಳ್ತಾರೆ, ಶಾಂತ, ಇಷ್ಟಕ್ಕೂ ನಿನಗೆ ಏನು ಬೇಕು ಅಂತ ಕೇಳ್ಕೊಳ್ತಾ ಇದೀಯಾ? ನಮ್ಮಿಂದ, ನಮ್ಮ ಊರಿನಿಂದ ನಿನಗೆ ಎಂತಹ ಸಹಾಯ ಬೇಕು ಹೇಳಮ್ಮ ಅಂತ ಕೇಳಿದಾಗ ಶಾಂತ ಅಳ್ತಾನೆ ಹೇಳ್ತಾಳೆ, ನನಗೆ ಈ ಮನುಷ್ಯನಿಂದ ಬಿಡುಗಡೆ ಬೇಕು, ಇವರಿಂದ ನನಗೆ ವಿಚ್ಛೇದನ ಬೇಕು, ನಾನು ಈ ಮನುಷ್ಯನ ಜೊತೆ ಜೀವಿಸಲು ಸಾಧ್ಯವಿಲ್ಲ ಎಂದು ಎಲ್ಲರ ಮುಂದೆ ಧೈರ್ಯವಾಗಿ ಹೇಳಿದ್ಲು. ಏನು, ನಿನಗೆ ನನ್ನಿಂದ ಡೈವರ್ಸ್ ಬೇಕಾ? ನನಗೆ ಡೈವರ್ಸ್ ಕೊಟ್ಟು ನಿನ್ನಿಂದ ಬದುಕೋದಕ್ಕೆ ಸಾಧ್ಯವಾಗುತ್ತಾ? ನಿನ್ನನ್ನು ಹೆತ್ತ ತಂದೆ ತಾಯಿಗಳೇ ನಿನ್ನನ್ನು ಮನೆಯಲ್ಲಿ ಇಟ್ಟುಕೊಳ್ಳೋದಿಲ್ಲ. ಯಾರೂ ಇಲ್ಲದ ನೀನು ನನ್ನನ್ನು ಬಿಟ್ಟು ಬೀದಿಯಲ್ಲಿ ನಿಂತುಕೊಂಡು ಭಿಕ್ಷೆ ಬೇಡಿ ತಿನ್ನಬೇಕಾಗುತ್ತೆ ಎಂದು ಎಲ್ಲರ ಮುಂದೆ ತನ್ನ ಹೆಂಡತಿಯನ್ನು ಅವಮಾನ ಮಾಡ್ತಾ ಇದ್ದ. ಈ ಮಾತುಗಳನ್ನು ಕೇಳಿ ಶಾಂತ ಸೈಲೆಂಟ್ ಆಗಿ ತಲೆ ಬಗ್ಗಿಸಿಕೊಂಡು ನಿಂತುಕೊಂಡಿದ್ಲು. ಅವನ ಮಾತುಗಳು ಕಠೋರವಾಗಿದ್ರೂ ಅದು ಸತ್ಯವಾದ ಮಾತುಗಳಾಗಿದ್ವು. ಶಾಂತಾಗೆ ಹೋಗಲು ಎಲ್ಲೂ ಸ್ಥಳವಿರಲಿಲ್ಲ ಎನ್ನುವ ಸತ್ಯ ಅವಳಿಗೂ ಕೂಡ ಚೆನ್ನಾಗಿ ಗೊತ್ತಿತ್ತು. ಆಗಲೇ ಸಂಜಯ್ ಮುಂದೆ ಬಂದು ಹೇಳ್ತಾನೆ, ಈಕೆಗೆ ಹೋಗಲು ಎಲ್ಲೂ ಜಾಗವಿಲ್ಲ ಅನ್ನುವುದಾದ್ರೆ ಈಕೆ ನಮ್ಮ ಊರಿನಲ್ಲಿ ನನ್ನ ಮನೆಯಲ್ಲಿ ಇರಬಹುದು. ಆಕೆಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ನನ್ನ ಮನೆಯಲ್ಲಿ ಇರಬಹುದು ಅಂತ ಹೇಳ್ತಾನೆ. ಸಂಜಯ್ನ ಈ ಮಾತುಗಳನ್ನು ಕೇಳಿ ಆ ಊರಿನ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಅವರೆಲ್ಲರೂ ಈಗ ಸಂಜಯ್ನನ್ನೇ ನೋಡ್ತಾ ನಿಂತ್ಕೊಂಡಿದ್ರು. ಸಂಜಯ್ ಎಲ್ಲರ ಮುಂದೆ ಧೈರ್ಯವಾಗಿ ಹೇಳ್ತಾ ಇದ್ದ, ಈ ಮಹಿಳೆಗೆ ಸುರಕ್ಷಿತವಾದ ಸ್ಥಳ ಸಿಗುವವರೆಗೂ, ಇಲ್ದಿದ್ರೆ ಆಕೆ ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳುವವರೆಗೂ ನನ್ನ ಮನೆಯಲ್ಲಿ ಇರಬಹುದು. ಯಾರೂ ಇಲ್ಲದ ನಿಸ್ಸಹಾಯಕ ಹೆಣ್ಣಿಗೆ ಆಶ್ರಯ ಕಲ್ಪಿಸಿಕೊಡುವುದರಲ್ಲಿ ತಪ್ಪೇನೂ ಇಲ್ಲ ಎಂದು ಅವನು ಧೈರ್ಯವಾಗಿ ಹೇಳ್ದ. ಸಂಜಯ್ನ ಆ ಧೈರ್ಯವಾದ ಮಾತುಗಳನ್ನು ಕೇಳಿ ಸುರೇಶ್ಗೆ ತುಂಬಾ ಕೋಪ ಬಂದು ಬಿಟ್ಟಿತ್ತು. ನನ್ನ ಹೆಂಡತಿಯನ್ನು ನಿನ್ನ ಮನೆಯಲ್ಲಿ ಇಟ್ಕೊಳ್ತೀಯಾ ಎಂದು ಸಂಜಯ್ನನ್ನು ಒಡೆಯಲು ಮುಂದಾಗ್ತಾನೆ. ಅಷ್ಟರಲ್ಲಿಯೇ ಊರಿನ ಮುಖ್ಯಸ್ಥರು ಅವನನ್ನು ತಡೆದು, ನಿನ್ನ ಹೆಂಡತಿಗೆ ನಿನ್ನ ಜೊತೆ ಬರಲು ಇಷ್ಟವಿಲ್ಲ, ಹಾಗಿರ್ಬೇಕಾದ್ರೆ ಆಕೆಯನ್ನು ಬಲವಂತ ಮಾಡಲು ನಿನಗೆ ಯಾವ ಹಕ್ಕು ಇಲ್ಲ. ಮರ್ಯಾದೆಯಾಗಿ ಗಲಾಟೆ ಮಾಡದೆ ನಮ್ಮ ಊರಿನಿಂದ ಹೊರಗಡೆ ಹೊರಟೋಗು, ಇಲ್ಲದಿದ್ದರೆ ಪೊಲೀಸರನ್ನು ಕರೆಸಿ ನಿನ್ನನ್ನು ಅರೆಸ್ಟ್ ಮಾಡಿಸಬೇಕಾಗುತ್ತದೆ ಎಂದು ಹೆದರಿಸ್ತಾರೆ. ಬೇರೆ ದಾರಿ ಇಲ್ಲದೆ ಸುರೇಶ್ ಈಗ ಅಲ್ಲಿಂದ ಹೊರಟು ಹೋಗ್ತಾನೆ. ಸುರೇಶ್ ಮತ್ತು ಅವನ ತಮ್ಮಂದಿರು ಹೋದ ಸ್ವಲ್ಪ ಸಮಯದ ನಂತರ ಊರಿನ ಜನ ಕೂಡ ನಿಧಾನವಾಗಿ ಅಲ್ಲಿಂದ ಹೊರಟು ಹೋಗ್ತಾರೆ. ಈಗ ಸಂಜಯ್ ಮತ್ತು ಶಾಂತ ಇಬ್ಬರು ಮನೆಯಲ್ಲಿ ಇದ್ರು. ಈ ದಿನದಿಂದ ಇದು ನಿನ್ನ ಮನೆ, ಇಲ್ಲಿ ನೀನು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ, ನೀನು ಇಲ್ಲಿ ನೆಮ್ಮದಿಯಾಗಿರಬಹುದು.
ಎಂದು ಧೈರ್ಯ ಹೇಳ್ತಾ ಇದ್ದ ಸುರೇಶ್. ಅದು ಒಬ್ಬ ತಂದೆ ತನ್ನ ಮಗಳಿಗೆ ಕೊಡುವಂತಹ ಧೈರ್ಯದ ಮಾತಾಗಿದ್ವು. ಶಾಂತ ತಲೆ ಎತ್ತಿ ಕೃತಜ್ಞತೆಯಿಂದ ಅವನನ್ನೇ ನೋಡುತ್ತಾ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಶಾಂತಗೆ ಗಂಡಸರು ಎಂದರೆ ಕೇವಲ ಅಧಿಕಾರ ಚಲಾಯಿಸುವವರು, ಅವರ ಮಾತನ್ನು ನಡೆಸಿಕೊಳ್ಳುವವರು, ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವವರು ಎಂದು ಮಾತ್ರ ಇಷ್ಟು ದಿನ ಅರ್ಥ ಮಾಡಿಕೊಂಡಿದ್ಲು. ಆದರೆ ಈಗ ಸಂಜಯ್ನ ಈ ಮಾತುಗಳು, ಅವನ ನಡವಳಿಕೆ ಅವೆಲ್ಲದಕ್ಕೂ ತದ್ವಿರುದ್ಧವಾಗಿತ್ತು. ಈಗ ಆ ಊರಿನವರು ಸಂಜಯ್ನನ್ನು ಒಂದು ರೀತಿಯ ವಿಚಿತ್ರವಾಗಿ ನೋಡ್ತಾ ಇದ್ರು. ಅಕ್ಕಪಕ್ಕದ ಮನೆಯವರು ಕೂಡ ಅವರಿಬ್ಬರನ್ನು ನೋಡಿ ಗುಸುಗುಸು ಅಂತ ಮಾತನಾಡಿಕೊಳ್ತಾ ಇದ್ರು. ಶಾಂತಾಗೆ ಅನ್ನಿಸ್ತಾ ಇತ್ತು, ನನ್ನಿಂದ ಒಬ್ಬ ಒಳ್ಳೆಯ ಮನುಷ್ಯನಿಗೆ ಅವಮಾನವಾಗ್ತಾ ಇದೆ ಅಂತ. ಒಂದು ದಿನ ರಾತ್ರಿ ಊಟ ಮಾಡುವಾಗ ಶಾಂತ ಹೇಳ್ತಾಳೆ, ನನ್ನಿಂದ ನಿಮಗೆ ತುಂಬಾ ಅವಮಾನವಾಗ್ತಾ ಇದೆ. ನಾನು ಇಲ್ಲಿ ಇರುವುದರಿಂದ ಜನ ನಿಮ್ಮ ಬಗ್ಗೆ ತುಂಬಾ ನೀಚವಾಗಿ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಇಲ್ಲಿಂದ ಎಲ್ಲಾದರೂ ದೂರ ಹೊರಟು ಹೋಗ್ತೀನಿ ಅಂತ. ಸಂಜಯ್ ಈಗ ಆಕೆಯನ್ನು ನೋಡುತ್ತಾ, ಜನ ಸಾವಿರ ಮಾತಾಡ್ಕೊಳ್ತಾರೆ, ಆದ್ರೆ ನಾವು ಏನು ತಪ್ಪು ಮಾಡ್ತಾ ಇಲ್ವಲ್ಲ, ನಾವು ಯಾಕೆ ಅವರ ಮಾತುಗಳನ್ನು ಕೇಳಿಸ್ಕೋಬೇಕು? ನೀನು ಈ ಮನೆಯಿಂದ ಹೊರಗಡೆ ಹೋದ್ರೆ ಈ ಜನ ನಿನ್ನನ್ನು ಬದುಕಲು ಕೂಡ ಬಿಡೋದಿಲ್ಲ. ನಿನಗೆ ಒಂದು ನೆಲೆ ಸಿಗುವವರೆಗೂ ಈ ಮನೆ ಬಿಟ್ಟು ಹೋಗುವ ಅವಶ್ಯಕತೆ ಇಲ್ಲ ಎಂದು ಹೇಳ್ತಾನೆ. ಶಾಂತ ಈಗ ಒಂದು ನಿರ್ಧಾರ ಮಾಡಿಕೊಂಡಿದ್ಲು, ಇನ್ನು ಮುಂದೆ ನಾನು ನನ್ನ ಕಾಲ ಮೇಲೆ ನಿಂತ್ಕೋಬೇಕು ಅಂತ, ಯಾರ ಮೇಲೆಯೂ ಅವಲಂಬಿತವಾಗಿರಬಾರ್ದು ಅಂತ ಹೇಳಿ. ಈ ಮಾತನ್ನು ಸಂಜಯ್ಗೆ ಹೇಳಿದಾಗ ಮಾರನೇ ದಿನವೇ ಸಂಜಯ್ ಶಾಂತಾಗಾಗಿ ಒಂದು ಹೊಲಿಯುವ ಮಿಷನ್ ಅನ್ನು ತೆಗೆದುಕೊಂಡು ಬಂದು ಕೊಡ್ತಾನೆ. ನಿನಗೆ ಟೈಲರಿಂಗ್ ಬರುತ್ತೆ ಅಂತ ಹೇಳಿದ್ದೀಯಲ್ವಾ, ಸುಮ್ಮನೆ ಮನೆಯಲ್ಲಿ ಕುಳಿತುಕೊಂಡು ಇಲ್ಲ ಸಲ್ಲದನ್ನು ಯೋಚಿಸುವ ಬದಲು ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ಬಟ್ಟೆಗಳನ್ನು ಹೊಲೆಯಲು ಶುರು ಮಾಡು, ನಾನು ನಿನಗೆ ಎಲ್ಲ ವಿಧದಲ್ಲಿಯೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಈಗ ಶಾಂತ ಜೀವನಕ್ಕೆ ಒಂದು ದಾರಿ ಸಿಕ್ಕಂತಾಗಿತ್ತು. ಆಕೆ ರಾತ್ರಿ ಹಗಲು ಎನ್ನದೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ಲು. ಮೊದಮೊದಲು ಆ ಊರಿನ ಹೆಂಗಸರು ಯಾರೂ ಆಕೆಗೆ ಬಟ್ಟೆಗಳನ್ನು ಕೊಡ್ತಾ ಇರ್ಲಿಲ್ಲ. ಆಗ ಸಂಜಯ್ ತನ್ನ ಸ್ನೇಹಿತರಿಗೆ ಹೇಳಿ ಬೇರೆ ಬೇರೆ ಕಡೆಯಿಂದ ಅವಳಿಗೆ ಕೆಲಸ ಬರುವಂತೆ ಮಾಡ್ತಾನೆ. ಶಾಂತ ಹೊಲೆಯುವ ಬಟ್ಟೆಗಳು, ಅವುಗಳ ಡಿಸೈನ್ಗಳು, ಅವಳು ಮಾಡುವ ಎಂಬ್ರಾಯ್ಡ್ರಿ ಕೆಲಸ ಎಲ್ಲರಿಗೂ ತುಂಬಾ ಇಷ್ಟವಾಗ್ತಾ ಇದ್ವು. ಆದ್ದರಿಂದ ಸಮಯ ಕಳೆಯುತ್ತಿದ್ದ ಹಾಗೆ ಈಗ ಊರಿನವರೆಲ್ಲರೂ ಕೂಡ ಶಾಂತ ಹತ್ತಿರ ಬಟ್ಟೆಗಳನ್ನು ಹೊಲಿದು ಕೊಡಿ ಅಂತ ಕೇಳ್ಕೊಳ್ತಾ ಇದ್ರು. ಆಕೆಯ ಕೆಲಸ, ಆಕೆಯ ಕೈಗುಣ ನೋಡಿ ಊರಿನ ಎಲ್ಲರೂ ಅವಳನ್ನು ಮೆಚ್ಚಿಕೊಂಡಿದ್ರು. ಈಗ ಶಾಂತಾಳ ಗಂಡ ಕೂಡ ಅವಳಿಗೆ ಡೈವರ್ಸ್ ಕೊಟ್ಟು ಬಿಟ್ಟಿದ್ದ. ಶಾಂತ ಅಂದ್ರೆ ಈಗ ಆ ಊರಿನಲ್ಲಿ ಎಲ್ಲರಿಗೂ ಒಂದು ರೀತಿಯ ಪ್ರೀತಿ, ಗೌರವ, ಮರ್ಯಾದೆ ಕೂಡ ಇತ್ತು. ಈಗ ಶಾಂತ ಸಿಟಿಗೆ ಹೋಗಿ ಉತ್ತಮವಾದ ಒಂದು ಕೆಲಸ ಮಾಡಬೇಕು, ತನ್ನ ಕೆಲಸವನ್ನು ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು, ನಾನು ಇನ್ನೂ ಸ್ವಲ್ಪ ಏನನ್ನಾದ್ರೂ ಕಲಿಬೇಕು ಅಂತ ಆಸೆ ಪಡ್ತಾ ಇದ್ಲು. ಅದಕ್ಕೆ ಸಂಜಯ್ ಕೂಡ ಅವಳಿಗೆ ಸಪೋರ್ಟ್ ಮಾಡ್ತಾನೆ. ಅವಳನ್ನು ಸಿಟಿಗೆ ಕಳುಹಿಸಿಕೊಡಲು ರೈಲ್ವೆ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಟ್ರೈನ್ ಕೂಡ ಹತ್ತಿಸ್ತಾನೆ.
ಈಗ ಸಂಜಯ್ ಜೀವನ ಮತ್ತೆ ಅಂಧಕಾರದಲ್ಲಿ ಮುಳುಗಿ ಹೋಗಿತ್ತು. ಆದ್ರೆ ಅವನ ಮನಸ್ಸಿನಲ್ಲಿ ಒಂದೇ ಒಂದು ಸಂತೋಷವಿತ್ತು. ಒಂಟಿಯಾಗಿದ್ದ ಆ ಮಹಿಳೆ ಈಗ ಎಲ್ಲೋ ಸಂತೋಷವಾಗಿ ಜೀವಿಸ್ತಾ ಇದ್ದಾಳೆ ಅಂತ ಹೇಳಿ. ದಿನಗಳು ಕಳೀತಾ ಇದ್ವು, ವರ್ಷಗಳು ಉರುಳ್ತಾ ಇದ್ವು. ಸಿಟಿಯಿಂದ ಶಾಂತ ಆಗಾಗ ಫೋನ್ ಕೂಡ ಮಾಡಿ ಮಾತಾಡ್ತಾ ಇದ್ಲು. ಸಿಟಿಯಲ್ಲಿ ಒಂದು ಸಣ್ಣ ಬುಟಿಕ್ ಓಪನ್ ಮಾಡಿದ್ಲು. ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ಕೂಡ ತುಂಬಾ ಸಂತೋಷವಾಗಿ ಹೇಳ್ತಾ ಇದ್ಲು. ಶಾಂತಾಳ ಈ ಸಂತೋಷವನ್ನು ಕೇಳಿ ಸಂಜಯ್ ಕೂಡ ತುಂಬಾ ಸಂತೋಷ ಪಡ್ತಾ ಇದ್ದ. ಹೀಗೆ ಎರಡು ವರ್ಷ ಕಳೆದು ಹೋಗಿತ್ತು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಸಂಜಯ್ ಮನೆಯ ಮುಂದೆ ಒಂದು ಕಾರು ಬಂದು ನಿಂತಿತ್ತು. ಕಾರಿನೊಳಗಿಂದ ಶಾಂತ ಇಳಿದು ನಡೆದುಕೊಂಡು ಬರ್ತಾಳೆ. ಶಾಂತ ಜೊತೆಯಲ್ಲಿ ಇಬ್ಬರು ವಯಸ್ಸಾದ ವ್ಯಕ್ತಿಗಳು ಕೂಡ ಕಾರಿನಿಂದ ಇಳಿದುಕೊಂಡು ಬರ್ತಿದ್ರು. ಅವರು ಶಾಂತಾಳ ತಂದೆ ತಾಯಿಯಾಗಿದ್ರು. ಸಂಜಯ್ ಅವರನ್ನು ನೋಡಿ ಶಾಂತ ಅವರ ತಂದೆ ಮುಂದೆ ಬಂದು ಅವರ ಕೈಗಳನ್ನು ಹಿಡಿದುಕೊಂಡು, ಹೆತ್ತವರಾಗಿ ನಾವು ಮಾಡಬೇಕಾದ ಕೆಲಸವನ್ನು ನೀನು ಮಾಡಿದ್ದೀಯಾ. ಈ ಸಮಾಜಕ್ಕೆ, ಈ ಜನರ ಬಾಯಿಗೆ ಹೆದರಿಕೊಂಡು ನಾವು ನಮ್ಮ ಮಗಳನ್ನು ಅನಾಥಳನ್ನಾಗಿ ಬಿಟ್ಟು ಬಿಟ್ಟಿದ್ವಿ. ಆದ್ರೆ ಯಾವ ಸಂಬಂಧವಿಲ್ಲದ ನೀನು ನನ್ನ ಮಗಳನ್ನು ಕಾಪಾಡಿದ್ದೀಯಾ. ನಿನ್ನ ಈ ಋಣ ಈ ಜನ್ಮದಲ್ಲಿ ನಮ್ಮಿಂದ ತೀರಿಸಲು ಸಾಧ್ಯವಿಲ್ಲ ಎಂದು ಅವರು ಕಣ್ಣೀರು ಹಾಕ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಶಾಂತಾಳ ತಂದೆ ಹೇಳ್ತಾರೆ, ನನ್ನ ಮಗಳಿಗೆ ನಿನ್ನ ಮೇಲೆ ಅಪಾರವಾದ ಪ್ರೀತಿ ಮತ್ತು ಗೌರವವಿದೆ. ಆದ್ದರಿಂದ ನೀನು ನನ್ನ ಮಗಳನ್ನು ಮದುವೆ ಮಾಡಿಕೊಂಡ್ರೆ ನಾವು ನೆಮ್ಮದಿಯಾಗಿ ಕಣ್ಮುಚ್ಕೊಳ್ತೀವಿ ಅಂತ ಹೇಳ್ತಾರೆ. ಸಂಜಯ್ ಈ ಮಾತುಗಳನ್ನು ಯಾವತ್ತೂ ನಿರೀಕ್ಷಿಸಿರ್ಲಿಲ್ಲ. ಸಂಜಯ್ ಆಶ್ಚರ್ಯದಿಂದ ಈಗ ಶಾಂತಾಳ ಕಡೆ ನೋಡ್ತಾ ಇದ್ದ. ಶಾಂತ ಮೌನವಾಗಿ ತಲೆ ಬಗ್ಗಿಸಿಕೊಂಡು ಕುಳಿತುಕೊಂಡಿದ್ಲು. ಅದನ್ನು ನೋಡಿ ಸಂಜಯ್ ಹೇಳ್ತಾನೆ, ನೋಡಿ, ಶಾಂತ ಈಗ ತನ್ನ ಕಾಲ ಮೇಲೆ ತಾನು ನಿಂತುಕೊಂಡಿದ್ದಾಳೆ. ಕೇವಲ ಕೃತಜ್ಞತೆಗಾಗಿ ಅಥವಾ ಋಣ ತೀರಿಸಿಕೊಳ್ಳಲು ಆಕೆ ನನ್ನನ್ನು ಮದುವೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದರಿಂದ ಯಾರಿಗೂ ಕೂಡ ಸಂತೋಷ ಸಿಗೋದಿಲ್ಲ. ಈ ಮದುವೆ ಬೇಡ ಅಂತ ಹೇಳಿಬಿಡ್ತಾನೆ. ಆಗಲೇ ಶಾಂತ ಎದ್ದು ಮುಂದೆ ಬಂದು ಸಂಜಯ್ನ ಮುಂದೆ ಕೈ ಕಟ್ಟಿಕೊಂಡು ನಿಂತುಕೊಂಡು, ಇದು ಋಣ ತೀರಿಸಿಕೊಳ್ಳಲು ಮಾಡಿಕೊಳ್ತಾ ಇರುವ ಮದುವೆ ಅಲ್ಲ. ಆ ರಾತ್ರಿ ಊರಿನ ಎಲ್ಲರೂ ನನಗೆ ವ್ಯತಿರೇಕವಾಗಿ ನಿಂತಾಗ ನೀವು ಒಬ್ಬರೇ ನನಗಾಗಿ ನನ್ನ ಜೊತೆಯಾಗಿ ನಿಂತುಕೊಂಡಿದ್ರಿ. ನಿಮ್ಮ ಮಾತು, ನಿಮ್ಮ ಗುಣ ನೋಡಿ ಆಗಲೇ ನಿಮ್ಮ ಮೇಲೆ ನನಗೆ ಪ್ರೀತಿಯುಂಟಾಗಿತ್ತು. ಆಗ ಆ ಸತ್ಯವನ್ನು ಒಪ್ಪಿಕೊಳ್ಳುವ ಪರಿಸ್ಥಿತಿ ನಂದಾಗಿರ್ಲಿಲ್ಲ. ಆದ್ರೆ ಈಗ ನನ್ನಲ್ಲಿ ಆ ಧೈರ್ಯವಿದೆ. ನನಗೆ ನೀವು ಬೇಕು, ದಯವಿಟ್ಟು ಇಲ್ಲ ಅನ್ಬೇಡಿ. ಆಕೆಯ ಮಾತುಗಳಲ್ಲಿನ ಧೈರ್ಯ, ಅವಳ ಕಣ್ಣುಗಳಲ್ಲಿ ಇದ್ದ ಆ ಪ್ರೀತಿ, ಆ ವಿಶ್ವಾಸ, ಅದೆಲ್ಲವನ್ನು ನೋಡಿ ಸಂಜಯ್ಗೆ ಇಲ್ಲ ಎಂದು ಹೇಳಲು ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿಯೇ ಅಲ್ಲಿ ಬಂದಿದ್ದ ಊರಿನವರು ಕೂಡ ಹೇಳ್ತಾರೆ, ಇದು ತುಂಬಾ ಒಳ್ಳೆಯ ವಿಷಯ, ನೀವಿಬ್ಬರು ಜೀವನದಲ್ಲಿ ತುಂಬಾ ಸಂತೋಷವಾಗಿ ಇರಬಹುದು, ನೀವಿಬ್ಬರು ಮದುವೆ ಮಾಡಿಕೊಳ್ಳಿ, ನಮಗೆ ಈ ಸಂಬಂಧ ಇಷ್ಟ ಅಂತ ಹೇಳ್ತಾರೆ. ಸಂಜಯ್ ಕೂಡ ಈಗ ಸರಿ ಎಂದು ಒಪ್ಪಿಕೊಳ್ತಾನೆ. ಕೆಲವು ದಿನಗಳಲ್ಲೇ ಅವರಿಬ್ಬರ ಮದುವೆ ಊರಿನ ದೇವಸ್ಥಾನದಲ್ಲಿ ತುಂಬಾ ಅದ್ಧೂರಿಯಾಗಿ ಎಲ್ಲರ ಆಶೀರ್ವಾದದಿಂದ ನೆರವೇರಿತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.